ಅಷ್ಟೇ ಮಾಡೋಕ್ಕಾಗೋದು, ಫುಲ್ ಫುಲ್ ಟಾರ್ಗೆಟ್ ಅಂತೂ ಮಾಡೋಕ್ಕಾಗ್ತಾಯಿಲ್ಲ. ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಬೆಳಗ್ಗೆ ಏಳುವರೆಗೆ ಬಂದು, ಓಕೆನಾ, ಬೆಳಗ್ಗೆ ಏಳುವರೆಗೆ ಬಂದು ರಾತ್ರಿವರೆಗೂ ಮಾಡಿದ್ರು ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ.
ಆಟೋ
ಆಟೋ ಆಪ್ರೇಟರಾ ಅದು ಬಿಟ್ರಾ?
ಪಾರ್ಟ್ ಟೈಮ್ ಅದು ಮಾಡ್ತಾ ಇದ್ದೆ ನಾನು, ಬಟ್ ಪಾರ್ಟ್ ಟೈಮಲ್ಲಿ ಅದು ಬೆಟ್ರ್ ಇತ್ತು.
ಹಾಂ, ಆಟೋ ಅಣ್ಣವರು ಬಂದು ಸೈಡಿಗೆ ಸಡನ್ನಾಗಿ ಅಡ್ಡ ಹಾಕಿದ. ನಾನೇನೋ ಹೊಡೆಯೋಕೆ ಬಂದ ಅಂತ ಅಂದ್ಕೊಂಡೆ. ಏನಕ್ಕೆ? Five zero two four ತೊಳಿ, ಇರಲಿ ತೊಳಿ. ಸೌಮ್ಯ ಅಲ್ವಾ? Thank you thank you. ಕಾಣಿಸ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಸೆವೆನ್ ಪಾಯಿಂಟ್ ಫೈವ್ ಕಿಲೋಮೀಟ್ರು ಬರೀ ನಲ್ವತ್ತ್ಮೂರು ರೂಪಾಯಿಗೋಸ್ಕರ ನಾನು ಬಂದಿರೋದು. ಸಾವಿರದ ಐನೂರು ರೂಪಾಯಿಗೆ ಐನೂರು ರೂಪಾಯಿ ಪೆಟ್ರೋಲ್ಗೆ ಹೋಗ್ಬಿಟ್ರೆ ಸಾವಿರ ರೂಪಾಯಿ ಮಾತ್ರ ದುಡಿಬೇಕು ಹನ್ನೆರಡು ಅವರ್ಗೆ. ಬರ್ತಾ ಬರ್ತಾ ಎಲ್ಲಿ ಹೋಗ್ತಾ ಇದೆ ಅಂತಲೇ ಅರ್ಥ ಆಗ್ತಾಯಿಲ್ಲ ಡೆಲಿವರಿ ಜಾಬ್ ಕೆಲಸ. ಹದಿನೆಂಟು ಕಿಲೋಮೀಟ್ರಿಗೆ ನೂರ ಹದಿನಾಲ್ಕು ರೂಪಾಯಿ ಕೊಡ್ತಾನೆ ಇದೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, ಸೊ ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗೋಕ್ಕೂ ಮುಂಚೆ ಎಲ್ಲ ಐಟಮ್ನ ಎತ್ತಿಕೊಂಬಿಡ್ತೀನಿ. ಈಗಂತೂ ವೆದರ್ಗೆ ಫಸ್ಟ್ ರೈನ್ ಕೋಟ್ ಇದೆಯಾ ಇಲ್ಲ ನೋಡ್ಕೊಂಬಿಡ್ತೀನಿ, ಅದಾದಮೇಲೆ ಮಿಕ್ಕಿದ್ದೆಲ್ಲ. ಫಸ್ಟ್ ರೈನ್ ಕೋಟು ಗಾಡಿಗೆ ಚಾರ್ಜ್ಗೆ ಹಾಕಿದ್ದೀನಿ. ಸೊ ಈಗ ಡ್ಯೂಟಿಗೆ ಶುರು ಮಾಡ್ತಾಯಿದ್ದೀನಿ. ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಒಂಬತ್ತುವರೆಗೆ ಡ್ಯೂಟಿನ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆ್ಯಕ್ಚುಲಿ ಅದೇ ಒಂಬತ್ತುವರೆ. ಈಗ ಒಂಬತ್ತುವರೆ ಸ್ಲಾಟ್ ಬುಕ್ ಮಾಡಿಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೀನಿ, ಏಳುವರೆ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೀನಿ. ಫಸ್ಟ್ನೇ ಟಾರ್ಗೆಟ್ನ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಇವತ್ತಂತೂ ಫುಲ್ ಟಾರ್ಗೆಟ್ ಆಗೋಲ್ಲ, ಅಂದರೆ ಮೂವತ್ತ ಐದು ಆರ್ಡ್ರ್ ಇದೆ ಇವತ್ತು ಫುಲ್ ಟಾರ್ಗೆಟು, ಇಪ್ಪತ್ತ ಮೂರು ಆರ್ಡ್ರು ಫಸ್ಟ್ನೇ ಟಾರ್ಗೆಟು. ಸೊ ಫಸ್ಟ್ನೇ ಟಾರ್ಗೆಟ್ ಅಷ್ಟೇ ಮಾಡೋಕ್ಕಾಗೋದು, ಫುಲ್ ಫುಲ್ ಟಾರ್ಗೆಟ್ ಅಂತೂ ಮಾಡೋಕ್ಕಾಗ್ತಾಯಿಲ್ಲ. ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಬೆಳಗ್ಗೆ ಏಳುವರೆಗೆ ಬಂದು, ಓಕೆನಾ, ಬೆಳಗ್ಗೆ ಏಳುವರೆಗೆ ಬಂದು ರಾತ್ರಿವರೆಗೂ ಮಾಡಿದ್ರು ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ಹಾಂ ಹಾಂ ಹಾಂ
ರ್ಯಾಪಿಡೋ ಟೂ ವೀಲರ್ ಮಾಡ್ತಾ ಇದ್ದೆ, ಪಾರ್ಟ್ ಟೈಮ್ ಮಾಡ್ತಾ ಇದ್ದೆ. ಆಮೇಲೆ ಅದೇ ಬ್ಯಾನ್ ಆಯ್ತಲ್ಲ, ಸೊ ಹಾಗಾಗಿ ನಾವು ಏನು ಮಾಡೋಕೆ ಕೆಲಸ ಬಿಟ್ಟು ಈಗ ಆಟೋ
ಆಟೋ ಆಪ್ರೇಟರಾ ಅದು ಬಿಟ್ರಾ?
ಪಾರ್ಟ್ ಟೈಮ್ ಅದು ಮಾಡ್ತಾ ಇದ್ದೆ ನಾನು, ಬಟ್ ಪಾರ್ಟ್ ಟೈಮಲ್ಲಿ ಅದು ಬೆಟ್ರ್ ಇತ್ತು.
ಹಾಂ
ರ್ಯಾಪಿಡೋ ಟೂ ವೀಲರ್ ಬೆಟ್ರ್ ಇತ್ತು.
ಹಾಂ,
ಈಗ ಎಲ್ಲ ಫುಲ್ ಟೈಮ್ ಇದರಲ್ಲಿ ಉಳ್ಕೊಂಡಿದ್ದೀನಿ
ಆರಾಮಾಗಿ ಮಾಡಿ, ಆಲ್ the best, ಒಳ್ಳೇದಾಗಲಿ.
ಸರ್.
ಹಾಂ, ಡೆಫಿನೆಟ್ಲಿ ಆಗ್ತೀನಿ.
ಹಾಕಿ ಸರ್ ವಿಡಿಯೋ, ನನ್ನ ಕ್ಲಿಪ್ ಹಾಕಿ.
Thank you ಅಣ್ಣ ಮಾತಾಡ್ಸಿದ್ದಕ್ಕೆ.
Namma Anveshane ಅಂತ ಹಾಕಿ, ಸೈಯದ್ ಅಂತ ನನ್ನ ಹೆಸರು.
ನಿಮ್ಮ ಹೆಸರು? Okay bro.
ನಾನು ಸ್ಟಾರ್ಟ್ ಮಾಡಿದ್ದೆ ಸರ್, ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಪೇಜ್ ಮಾಡಿದ್ದೆ, ಬಟ್ ಫಾಲೋ ಮಾಡೋಕ್ಕಂದ್ರೆ ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಕಷ್ಟ ಮೈಂಟೆನೆನ್ಸ್ ಮಾಡೋದು ಕಷ್ಟ ಸ್ವಲ್ಪ.
ಮಾಡಬೇಕು ಸರ್.
ಹ್ಞೂ ಹೌದು.
Thank you sir.
Okay ಅಣ್ಣ, ಹುಷಾರು. ಹಾಂ, thank you so much. So guys, actually ಏನಂತಂದರೆ ಆಟೋ ಅಣ್ಣವರು ಬಂದು ಸೈಡಿಗೆ ಸಡನ್ನಾಗಿ ಅಡ್ಡ ಹಾಕಿದ. ನಾನೇನೋ ಹೊಡೆಯೋಕೆ ಬಂದ ಅಂತ ಅಂದ್ಕೊಂಡೆ. ಏನಕ್ಕಂದರೆ ನಮ್ಮನ್ನು ಒಂಚೂರು ನೋಡಿದ್ರೆ ಅವ್ರಿಗೆ ಆಗಲ್ಲ. ನಾನು ಪಕ್ಕ ಇವತ್ತು ಗೂಸ ಬೀಳ್ತದೆ ಅಂದ್ಕೊಂಡೆ, ಆದರೂ ನಾನೇನು ತಪ್ಪು ಮಾಡಿಲ್ಲ. ಬಟ್ ಅವರು ಬಂದು ಮಾತಾಡ್ಸೋರು, ಬ್ರೋ ನಾನು ನಿಮ್ಮ ಸಬ್ಸ್ಕ್ರೈಬರು ಅಂತ. ಸೊ ಖುಷಿ ಆಯಿತು, ಖುಷಿ ಆಗುತ್ತೆ ಆ ಥರ ಬಂದು ಮಾತಾಡಿಸಿದಾಗ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಏನೋ ಗೊತ್ತಿಲ್ಲ, ಈಗ ನಮ್ಮದು ವೀಡಿಯೋಸ್ನ ನೋಡೋರು ನಮ್ಮದು ಇನ್ಫಾರ್ಮೇಷನ್ಗೆ ವೀಡಿಯೋಸ್ನ ನೋಡಿ ಇನ್ಫಾರ್ಮೇಷನ್ ಥರ ತಗೊಂಡು ಸೊ ಅದನ್ನು ಹಂಗೆ ನೋಡಿದ್ರೆ ಚೆನ್ನಾಗಿರ್ತದೆ. ಈ ದ್ವೇಷ ಬೆಳೆಸ್ಕೊಳ್ಳೋದು ಈ ಇದೆಲ್ಲ ನಮಗೆಲ್ಲ ಸೂಟ್ ಆಗಲ್ಲಪ್ಪ. ಆಟೋದವ್ರೆ ಅವರು ನಮ್ಮವರೇ, ನಾವು ಅವರವರೇ. ನಾಳೆ ದಿವಸ ಯಾರಿಗೆ ಗೊತ್ತು, ನಾನು ಆಟೋ ತೊಗೊಂಡು ಓಡಿಸ್ಬೋದು. ಆಟೋ ಓಡಿಸೋರು ಯಾರಿಗೆ ಗೊತ್ತು, ಆಟೋ ಮಾರ್ಬಿಟ್ಟು ಬಂದ್ಬಿಟ್ಟು ಗಾಡಿ ತೊಗೊಂಡು ಡೆಲಿವರಿ ಜಾಬ್ ಮಾಡ್ಬೋದು. ಇಲ್ಲಿ ಯಾವುದು ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ಇದ್ದೀನಿ, ನಾಳೆ ಹೋಯ್ತೀನಿ, ಯಾರಿಗೆ ಗೊತ್ತು, ಗೊತ್ತಿಲ್ಲ. ಆ್ಯಂಡ್ ಖುಷಿ ಆಯಿತು ಆ ಅಣ್ಣ ಮಾತಾಡ್ಸಿದ್ದಕ್ಕೆ. ಆ್ಯಂಡ್ ಅಣ್ಣ ನೀವು ತುಂಬ thanks ಅಣ್ಣ. ನಿಜ ನೀವು ಬಂದು ಆ ಥರ ನೀವು ಹೇಳಿದ್ ನೋಡ್ಬಿಟ್ಟು ಪಕ್ಕ ಏನೋ ಅಂದರೆ ಒಂದಷ್ಟು ಜನ ನಮ್ಗೆ ಮಾಡಿದ್ದಾರೆ ಬಿಡಿ, ಒಂದು ಅಂದರೆ ಅಲ್ಲಲ್ಲಿ ಈ ಥರ ಮಾಡಿದ್ದಾರೆ ಅಡ್ಡ ಹಾಕ್ಬಿಟ್ಟು ಏನೋ ನಿನ್ನ ವೀಡಿಯೋಗಳು ಹಂಗೆ ಹಿಂಗೆ ಅಂತ ಆ ಥರ ಏನೋ ಅಂದ್ಕೊಂಡೆ. ಬಟ್ ಖುಷಿ ಆಯಿತು ಅಣ್ಣ, ನಿಮ್ಮ ವೀಡಿಯೋ ನೋಡ್ತೀನಿ ಅಂದ್ರಲ್ಲ, ಅದು ಖುಷಿ ಆಯಿತು. And thank you bro, and ಹುಷಾರಾಗಿ ಕೆಲಸ ಮಾಡಿ. Okay, thank you sir. ಸ್ನೇಹಿತರೆ, ಇವತ್ತಿನ ಎರಡನೇ ಆರ್ಡ್ರನ್ನ ಪಿಕಪ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಆರ್ಡ್ರನ್ನ ಡ್ರಾಪ್ ಮಾಡಿದೆ. ಈಗ ಎಲ್ಲಪ್ಪ ಡ್ರಾಪ್ ಇದು ಅಂದರೆ ಸಂಜಯ್ ನಗರ ಗ ಗುದ್ ಗುಂಡಪ್ಪ ರೋಡ್. ಬನ್ನಿ ಹೋಗೋಣ. Thank you sir. Excuse me, five zero two four.
Five zero two four. Over here.
Hi bro, Soumya ಅಲ್ಲ? ತೊಳಿ ಇರಲಿ ತೊಳಿ, ಸೌಮ್ಯ ಅಲ್ವಾ? Thank you. ನನ್ನ ಪ್ರಕಾರ ಈ ಹುಡುಗಿರು ಪ್ರಾಣಿಗಳಿಗೆ ಹೆದರುವಷ್ಟು ಮನುಷ್ಯರಿಗೆ ಹೆದರಲ್ಲ ಗುರು. ಪ್ರಾಣಿಗಳಿಗೆ ಬೇಜಾನ್ ಹೆದರ್ಕಂತವೆ, ಜಿರಳೆ, ಕಪ್ಪೆ, ನಾಯಿಗಳಿಗೆ ಸರಿಯಾಗಿ ಹೆದರ್ಕಂತವೆ. ಬಟ್ ಗಂಡಸ್ರಿಗೆ ಯಾಕೆ ಹೆದರ್ಕೊಳ್ಳಲ್ಲ ಗುರು? ಥೂ, ಗಂಡಸ್ರು ಮಾಡದೆ ಗೊತ್ತಾಗಿತ್ತಾರಪ್ಪ. Nine one six nine ready ಕೊಟ್ಟಿದ್ರಲ್ಲ madam? ಹ್ಞೂ ಹ್ಞೂ ರೆಡಿ ಕೊಟ್ಟಿದ್ದಾರೆ, ಇನ್ನೂ ಪ್ಯಾಕೇ ಮಾಡ್ತಾ ಇಲ್ಲ. ಈಗ ನಾನು ಬಂದಮೇಲೆ ರೆಡಿ ಇದೆ ಮೇಡಮ್ ಅಂದಮೇಲೆ ಪ್ಯಾಕ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದು thank you.
ಇವತ್ತು ಮಂಗಳವಾರ. ಮಂಗಳವಾರ ಬಂದ್ಬಿಟ್ಟು ಆರ್ಡರ್ಸು ಅಷ್ಟೊಂದೇನು ಇರಲ್ಲ, ಎಕ್ಸ್ಪೆಕ್ಟೇಷನ್ ಲೆವೆಲ್ಗೆಲ್ಲ ಆರ್ಡರ್ಸ್ ಇರಲ್ಲ, ತುಂಬ ಕಮ್ಮಿನೇ ಇರ್ತದೆ. ಏನಕ್ಕೆ ಅಂತಂದರೆ ಮಂಗಳವಾರ ಅದೇನೋ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡ್ದಂಗೆ ನನ್ನೇ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಮಂಗಳವಾರ ಅಂತೂ ಸಿಕ್ಕಾಪಟ್ಟೆ ಆರ್ಡರ್ಸ್ ಕಮ್ಮಿ ಇರ್ತದೆ. ಅದು ಏನಂತಲೇ ಗೊತ್ತಾಗಲ್ಲ. ಮೋಸ್ಟ್ಲಿ ಅವತ್ತು ಅಂದರೆ ಇವತ್ತು ಹುಡುಗರು ಕಮ್ಮಿನೇ ಇರ್ತಾರೆ, ಅವು ಡೆಲಿವರಿ ಬಾಯ್ಸು ಅಷ್ಟಿರಲ್ಲ. ಏನಕ್ಕೆ ಅಂದರೆ ಇವತ್ತು ಪೇಮೆಂಟ್ ಇರ್ತದೆ, ಸೊ ಒಂದು ದಿವಸ ರೆಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಅಷ್ಟು ಹುಡುಗರು ಬರಲ್ಲ. ಆದರೂ ಕೂಡ ಆರ್ಡರ್ಸು ಕಮ್ಮಿನೇ ಇರ್ತದೆ. ಬಟ್ ನೋಡೋಣ ಬನ್ನಿ, ಎಷ್ಟು ಆರ್ಡ್ರ್ ಆಗುತ್ತೋ ಅಷ್ಟು. ಟಾರ್ಗೆಟ್ ಏನೂ ಇಲ್ಲ ಇವಾಗ, ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅಂತೆಲ್ಲ ಮಾಡ್ಕೊಂಡು ಕುಡ್ಕೊಂಡ್ರೆ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಈಗೇನಾಗ್ಬಿಡುತ್ತೆ ಅಂತಂದರೆ ನಮ್ಮ ಹುಡುಗರು ಇನ್ನೊಂದು ಮಾಡೋ ಮಿಸ್ಟೇಕ್ ನಾನು ಹೇಳ್ತೀನಿ ನೋಡಿ. ಇವತ್ತು ಮೂವತ್ತೈದು ಆರ್ಡ್ರ್ ಮಾಡಲೇಬೇಕು ಅಂತ ಅನ್ಕೊಂಬರ್ತೀವಿ, ಬೆಳಗ್ಗೆ ಬೆಳಗ್ಗೆ ಏನಾಗ್ಬಿಡುತ್ತೆ ಅಂತಂದರೆ ಟಾರ್ಗೆಟ್ ಸರಿಯಾಗಿ ಆಗಲ್ಲ. ಮೂವತ್ತೈದು ಆರ್ಡ್ರ್ ಅಂದರೆ ಒಂದು ಟೈಮ್ ಅಂದರೆ ಒಂದು ಇದನ್ನು ಮೈಂಟೈನ್ ಮಾಡ್ಕೊಂಡಿರ್ತೀವಿ ನಾವು. ಏನಂತಂದರೆ ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಬೆಳಗ್ಗೆ ಏಳುವರೆಯಿಂದ ಹನ್ನೆರಡು ಗಂಟೆ ಅಷ್ಟಿಗೆ ಹೆಂಗಾದ್ರೂ ಮಾಡಿ ಒಂದು ಹನ್ನೆರಡು ಹದಿಮೂರು ಆರ್ಡ್ರ್ ಮಾಡಲೇಬೇಕು ಅನ್ನೋ ಒಂದು ಮೈಂಡಲ್ಲಿ ಇರ್ತೀವಿ. ಅದೇನಾಗುತ್ತೆ, ಅಷ್ಟು ಆರ್ಡ್ರ್ ಆಗಲಿಲ್ಲ, ಒಂದು ಬರೀ ಎಂಟು ಆರ್ಡ್ರು ಏಳು ಆರ್ಡ್ರ್ ಆಗಿದೆ ಆಗಿದೆ ಆಗಿರುತ್ತೆ. ಅವಾಗ ಏನು ಮಾಡ್ತೀವಿ ಅಂತಂದರೆ, ಏ ಬಿಡಪ್ಪ ಇವತ್ತು ಆರ್ಡ್ರ್ ಇಲ್ಲ ಅಂದ್ಬಿಟ್ಟು ಆಫ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಸೊ ನನ್ನ ಪ್ರಕಾರ ಒಂದೊಂದು ಸರಿ ಅದು ಬೆಟ್ ಅಂದರೆ ಆ ಥರ ಟಾರ್ಗೆಟ್ ಮಾಡಿಕೊಂಡು ಮೂವತ್ತೈದು ಮಾಡಲೇಬೇಕು ಅಂತ ಬರೋದಕ್ಕಿಂತ, ಏ ಬಿಡಪ್ಪ ಇವತ್ತು ಫಸ್ಟ್ ಟಾರ್ಗೆಟ್ ಮಾಡೋಣ, ಅಕಸ್ಮಾತ್ ಏನಾದರೂ ಅದಕ್ಕಿಂತ ಜಾಸ್ತಿ ಆದರೆ ಪರವಾಗಿಲ್ಲ ಅದೃಷ್ಟಕ್ಕೆ ಅಂತ ಅಂದ್ಕೊಂಡು ಮಾಡಬೇಕಷ್ಟೆ. ಇಲ್ಲ ಅಂತಂದರೆ ಯಾವನ್ ಗುರು ಇವನು ಸ್ಮೋಕ್ ಮಾಡಿ ಮಾಡಿ ಗುಡ್ ವರ್ಲ್ಡ್ ಮಕ್ಕದ ಮೇಲೆ ಬಿಡ್ತಾನೆ ಯಾಶ್ ಎಲ್ಲ. ಸೊ ನನ್ನ ಪ್ರಕಾರ ಅದಕ್ಕಿಂತ ಹಿಂಗೆ ಮಾಡೋದು ಬೆಟ್ರು ಅನಿಸುತ್ತೆ ಈಗಿನ ಸಿಚುವೇಶನ್ಗೆ. ಎಷ್ಟು ಸಖತ್ತಾಗಿದೆ ನಮ್ಮ ಬಿ ಎಲ್ ರೋಡ್ ಅಂದರೆ, ನಿಜ ಹೇಳಬೇಕು ಅಂದರೆ ಸೈಕಾಗಿದೆ. ಎಷ್ಟು ಸಖತ್ತಾಗಿ ಗಾಳಿ ಹೊಡಿತಿದೆ. ಎ ಸಿಯಲ್ಲಿ ಈ ಥರ ಒಂದು ಇದು ಬರಲ್ಲ. ನಾವೇನು ಮಾಡ್ತೀವಿ, ಇಷ್ಟು ಸಖತ್ತಾಗಿರೋದನ್ನು ರೋಡ್ ಗಡ್ಡ ಬರ್ತಿದೆ ಮತ್ತು ಯಾವುದೋ ಬಿಲ್ಡಿಂಗ್ ಕಟ್ಟೋಕೆ ಅಡ್ಡ ಬರ್ತಿದೆ ಅಂದ್ಬಿಟ್ಟು ಕಡ್ದು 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 ಹಾಕ್ತೀವಿ. ಆವಾಗ ನನ್ನ ಮಗಂದು ನಾವು ಲಾಸ್ಟ್ಗೆ ಒಂದು ಇನ್ನೊಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಆಕ್ಸಿಜನ್ನ ಬ್ಯಾಗಲ್ಲಿ ಹಿಡ್ಕೊಂಡು ತಿರುಗಾಡಬೇಕು. ಕೋವಿಡ್ ಟೈಮಲ್ಲಿ ಅನ್ಭೋಗ್ಸಿದ್ವಲ್ಲ, ಆ ಥರ ಅನ್ಭೋಗಿಸ್ಬೇಕಾಗುತ್ತೆ ನಾವು ಫ್ಯೂಚರಲ್ಲಿ ನನಗೆ ಗೊತ್ತಿರೋ ಪ್ರಕಾರ. ಎಸ್, ಈ ಕೆ ಸುಮಾರು ಕಡೆ ಗುರು ಮರಗಳನ್ನ ಕಡಿದು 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 ಸಾಯಿಸ್ತಾರೆ. ಹಾಗೆ ನಿಮ್ಮದು ಕೈ ಕಾಲು ಕಡಿ ಕಡಿಬೇಕು ನನ್ನ ಮಕ್ಕಳು, ಅವಾಗ ಗೊತ್ತಾಗುತ್ತೆ ನಿಮಗೆ. ಥೂ ಯಾ ಹಾಂ four twenty six scan ma'am.
Thank you ma'am. Hotel ಎಂಪೈರಿಂದ ಒಂದು ಆರ್ಡ್ರ್ ಕೊಡ್ತಿದ್ದಾನೆ, ಓಕೆನಾ? ಟೋಟಲ್ ಸೆವೆನ್ ಕಿಲೋಮೀಟರ್ ಆರ್ಡ್ರಿಗೆ ನಲ್ವತ್ತೆರಡು ರೂಪಾಯಿ ಕೊಡ್ತಿದ್ದಾನೆ ಗುರು. ಏನು ಲೆಕ್ಕಾಚಾರನೇ ನನಗೆ ಅರ್ಥನೇ ಆಗ್ತಾಯಿಲ್ಲ. ಆರು ಏಳು ಕಿಲೋಮೀಟ್ರಿಗೆ ಬರೀ ನಲ್ವತ್ತು ರೂಪಾಯಿ ಕೊಡ್ತಾನೆ. ಮೂರು ನಾಲ್ಕು ಕಿಲೋಮೀಟ್ರಿಗೆ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಿದ್ದು ಈಗ ಏಳು ಎಂಟು ಕಿಲೋಮೀಟ್ರ್ ಹೋದ್ರೂ ಶಪ್ಪ. ಹೋಗಲಿ, ಪಿಕಪ್ಪು ಜಾಸ್ತಿ ದೂರ ಇದೆ, ಡ್ರಾಪ್ ಹತ್ರ ಇದೆ ಅನ್ನೋಕ್ಕೂ ಪಿಕಪ್ ನೋಡಿ ಬರೀ ಏಳ್ನೂರು ಮೀಟ್ರ್ ಐತೆ, ಓಕೆನಾ? ಸೊ ಹತ್ತತ್ರ ಆರು ಕಿಲೋಮೀಟ್ರ್ ಆರ್ಡ್ರಿಗೆ ಆರು ಕಿಲೋಮೀಟ್ರ್ ಆರ್ಡ್ರಿಗೆ ನಲ್ವತ್ತು ರೂಪಾಯಿ ಅಂತಂದರೆ ಏನು ಗುರು? ನಂದು ಓಕೆ, ಪೆಟ್ರೋಲ್ ಗಾಡಿ ಎಲ್ಲ ನಂದು, ಎಲೆಕ್ಟ್ರಿಕ್ ಗಾಡಿ ನನಗೆ ಓಕೆನಾ? ಪೆಟ್ರೋಲ್ ಗಾಡಿಯಲ್ಲಿ ಮಾಡೋರ ಪರಿಸ್ಥಿತಿ ಏನು ಗುರು? ಹಾಂ, ಈಗೆಲ್ಲ ಪೆಟ್ರೋಲ್ ರೇಟ್ ಬೇರೆ ಜಾಸ್ತಿ ಆಗ್ತಾ ಬರ್ತಾಯಿದೆ. ಯಪ್ಪ, ಇದು ಯಾಕೆ ಯಾವ ಕಂಪ್ನಿಯವರು ಅರ್ಥ ಮಾಡ್ಕೊತಿಲ್ಲ ಅಂತ ಗೊತ್ತೇ ಆಗ್ತಾಯಿಲ್ಲ. Bro, six nine two six. Thank you. Ujwal, thank you sir. ಎಷ್ಟು ಕೊಟ್ಟ ಅಮೌಂಟು ಅಂದರೆ ನೋಡಿ ನಲ್ವತ್ತ್ಮೂರು ರೂಪಾಯಿ ಕೊಟ್ಟಿದ್ದಾನೆ. ಎಷ್ಟು ಕಿಲೋಮೀಟ್ರ್ ನಾನು ಬಂದಿರೋದು ಅಂತ ಅಂದರೆ ನಲ್ವತ್ತ್ಮೂರು ರೂಪಾಯಿಗೋಸ್ಕರ ಸೆವೆನ್ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ನೋಡಿ, ಓಕೆನಾ? ಆಗಲೇ ಆ್ಯಕ್ಚುಲಿ ನಿಮಗೆ ತೋರಿಸಿದ್ದು ಆರ್ಡ್ರ್ ನನಗೆ ಬಂದಾಗ ಆರೂವರೆ ಕಿಲೋಮೀಟ್ರ್. ಇಲ್ಲಿ ನೋಡಿ ಕಾಣಿಸ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಸೆವೆನ್ ಪಾಯಿಂಟ್ ಫೈವ್ ಕಿಲೋಮೀಟ್ರು ಬರೀ ನಲ್ವತ್ತ್ಮೂರು ರೂಪಾಯಿಗೋಸ್ಕರ ನಾನು ಬಂದಿರೋದು. ವಾಹ್ ವಾಹ್ ವಾಹ್, ನಲ್ವತ್ತ್ಮೂರು ರೂಪಾಯಿಗೋಸ್ಕರ. ಆ ಸೆವೆನ್ ಪಾಯಿಂಟ್ ಫೈಯಲ್ಲಿ ಫೈವ್ ಹಂಡ್ರೆಡ್ ಮೀಟರ್ಸ್ ತೆಗೆದುಬಿಡೋಣ ಪಿಕಪ್ಗೆ ಅಂತ, ಇನ್ನು ಸೆವೆನ್ ಕಿಲೋಮೀಟ್ರು ನಲ್ವತ್ತ್ಮೂರು ರೂಪಾಯಿಗೋಸ್ಕರ. ಏನು ಲೆಕ್ಕಾಚಾರ ಗುರು ಇದು? ಏನು ಲೆಕ್ಕಾಚಾರ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಆಯಿತು, ಲೆಕ್ಕ ಹಾಕೋಣ ಇರಿ. ಎಂತ ಎಂಟು ರೂಪಾಯಿ ಪರ್ ಕಿಲೋಮೀಟ್ರ್ ಅಂದ್ರೂ ಐವತ್ತಾರು ರೂಪಾಯಿ ಆಗುತ್ತೆ, ಓಕೆ. ಆರು ರೂಪಾಯಿ ಪರ್ ಕಿಲೋಮೀಟ್ರು ಅಂದರೆ ನಲ್ವತ್ತೆರಡು ರೂಪಾಯಿ. ಹಾಂ, ನಲ್ವತ್ತ್ಮೂರು ರೂಪಾಯಿ ಕೊಟ್ಟವನೇ ಅಂದರೆ ಆರು ರೂಪಾಯಿಗೆ ಗುರು ಒಂದು ಕಿಲೋಮೀಟ್ರಿಗೆ. ಬೇರೆ ಬೇರೆ ಅಪ್ಲಿಕೇಶನಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಡ್ತಾಯಿದ್ರೆ ಇವನು ಆರು ರೂಪಾಯಿ ಕೊಡ್ತಾವನೆ ಸ್ವಿಗ್ಗಿ ಅವನು. ಹಾಂ, ಥೂ ತೇರಿಕೆ ಓಪ, ಏನಪ್ಪ ಇದ್ರ ಬಗ್ಗೆ ನನಗಂತೂ ಗೊತ್ತಾನೇ ಆಗ್ತಾಯಿಲ್ಲ. ಹಾಂ ಸರಿನಾ, ರಿಟರ್ನ್ ಓಕೆ, ರಿಟರ್ನ್ ಅಮೌಂಟ್ ಅಂತ ಹನ್ನೊಂದು ರೂಪಾಯಿ ಕೊಟ್ಟಿದ್ದಾನೆ. ಆ ರಿಟರ್ನ್ ಅಮೌಂಟ್ ಬಂದು ಅದು ಬಿಡು, ಅದು ಕಾಮನ್, ಅದು ಕೊಡಲೇಬೇಕು ರಿಟರ್ನ್ ಅಮೌಂಟ್, ಅದು ಅವಾಗಿಂದ ಇದೆ. ಮೊದಲೆಲ್ಲ ಎಷ್ಟು ಕೊಡ್ತಿದ್ದ, ಈಗ ಎಷ್ಟು ಕೊಡ್ತಿದ್ದಾನೆ ಯಪ್ಪ. ಏನೋ ಗುರು, ಅದೆಲ್ಲ ನಂದೇನೋ, ನಾನು ಅದನ್ನೇ ಹೇಳೋದು, ನಂದು ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡ್ತಾಯಿದ್ದೀನಿ, it's okay ಗುರು. ನಾನು ಪೆಟ್ರೋಲ್ ಗಾಡಿಯಲ್ಲಿ ಮಾಡೋಂಗಿದ್ದಿದ್ರೆ ಸಾವಿರದ ಐನೂರು ರೂಪಾಯಿಗೆ ಐನೂರು ರೂಪಾಯಿ ಪೆಟ್ರೋಲ್ಗೆ ಹೋಗ್ಬಿಟ್ರೆ ಸಾವಿರ ರೂಪಾಯಿ ಮಾತ್ರ ದುಡಿಬೇಕು ಹನ್ನೆರಡು ಅವರ್ಗೆ. ಬರ್ತಾ ಬರ್ತಾ ಎಲ್ಲಿ ಹೋಗ್ತಾ ಇದೆ ಅಂತಲೇ ಅರ್ಥ ಆಗ್ತಾಯಿಲ್ಲ ಡೆಲಿವರಿ ಜಾಬ್ ಕೆಲಸ. ಲೈವಲ್ಲಿ ನೋಡಿ ಸ್ಕ್ಯಾಮ ಇದು, ಮೋಸ ಸ್ಕ್ಯಾಮ್ ಮಾಡ್ತಾರ, ಮೋಸ ಮಾಡ್ತಾರ, ದರೋಡೆ ಹಗಲು ದರೋಡೆ ಮಾಡ್ತಾಯಿದ್ದಾರೆ. ಅಯ್ಯ, ಬೇರೆ ಬೇರೆ ಅಪ್ಲಿಕೇಶನಲ್ಲಿ ಹತ್ತು ರೂಪಾಯಿ ಕೊಡ್ತಾವ್ರೆ ಗುರು, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾಯಿದ್ದಾರೆ ಬೇರೆ ಬೇರೆ ಅಪ್ಲಿಕೇಶನಲ್ಲಿ. ಇದರಲ್ಲಿ ಅಟ್ಲೀಸ್ಟ್ ಹತ್ತು ರೂಪಾಯಿ ಬೇಡವಾ?
ನನ್ಗೆ ಏನೋ ಗುರು, ಇದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ. ಯಾಕಂದರೆ ನಾನು ವಾಯ್ಸ್ ಮಾಡಿದ್ದೀನಿ, ನಾನು ಮಾತಾಡಿದ್ದೀನಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನೋಡೋಣ. ಗೈಸ್, ಇಲ್ಲಿ ನೋಡಿ ಒಂದು ಆರ್ಡ್ರ್ ಬರ್ತಾಯಿದೆ, ಹದಿನೆಂಟು ಕಿಲೋಮೀಟ್ರಿಗೆ ನೂರ ಹದಿನಾಲ್ಕು ರೂಪಾಯಿ ಕೊಡ್ತಾನೆ. ಇದನ್ನು ಸ್ಕ್ರೀನ್ಶಾಟ್ ತೊಗೊತೀನಿ. ಇಲ್ಲಿ ನೋಡಿ ಎಲ್ಲಿಗೆ ಡ್ರಾಪು ಅಂತಂದರೆ ಪಿಕಪ್ ಬಂದ್ಬಿಟ್ಟು ಇರೋದು ನ್ಯೂ ಬೆಲ್ ರೋಡಲ್ಲಿ, ಡ್ರಾಪ್ ಇರೋದು ಜಯನಗರ ಹತ್ರ. ಓಕೆನಾ? ಡ್ರಾಪು ಇಲ್ಲಿ ಜಯನಗರ ನಿಯರ್ ಹಾಂ ಜಯನಗರ್ಗೆ ಹದಿನೆಂಟು ಕಿಲೋಮೀಟ್ರಿಗೆ ನೂರ ಹದಿನಾಲ್ಕು ರೂಪಾಯಿ. ಓಕೆನಾ? ರಿಟರ್ನ್ ಅಮೌಂಟು ಅದೆಲ್ಲ ಏನೋ ಗೊತ್ತಿಲ್ಲ, ಹೋಗ್ಲಾ ಬೇಡ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ರಿಜೆಕ್ಟ್ ಮಾಡಿಬಿಡ್ಲಾ, ಎಕ್ಸೆಪ್ಟ್ ಮಾಡಲಾ, ಏನು ಮಾಡಲಿ ಅಂತ ಗೊತ್ತಿಲ್ಲ. Auto auto accept order will be auto rejected. Reject ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಹದಿನೆಂಟು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ರಿಟರ್ನು ಎರಡೂವರೆ ಎರಡು, ಅಲ್ಲಿಂದ ಒಂದೂವರೆ ಆರ್ಡ್ರ್ ಅಂದ್ರೂ ಎರಡು ಮೂರು ನಾಲ್ಕು ನಾಲ್ಕು ಆರ್ಡ್ರ್ ಅಷ್ಟೇ ಆಗೋದು, ಸುಮ್ಮನೆ ಆಗಲ್ಲ. I want to I want to do do this reject order. Reject ಮಾಡ್ತಾಯಿದ್ದೀನಿ. ಯಾರು ಗುರು ಹೋಯ್ತಾರೆ ಎಲ್ಲ ಹದಿನೆಂಟು ಕಿಲೋಮೀಟ್ರಿಗೆ ನೂರ ಹದಿನಾಲ್ಕು ರೂಪಾಯಿ ಅಂತೆ ಗುರು. ಏನು ಗುರು ಇವನೇನು ಮನುಷ್ಯನ ಏನು ಇವನು? ಥೂ, ಇವನು ಜನ್ಮಕ್ಕಿಷ್ಟು. ಈಗ ನೋಡಿ ಬೆಳಗ್ಗೆ ಒಂದು ಆರ್ಡ್ರ್ ರಿಜೆಕ್ಟ್ ಮಾಡಿದ್ದೀನ, ಈಗೇನು ಮಾಡ್ತಾನೆ ಅಂತಂತಂದರೆ ಈಗ ಇದು ಇದೇ ಥರ ಆರ್ಡ್ರ್ಗಳು ಕೊಡ್ತಾನೆ. ಈಗ ಡ್ಯೂಟಿ ಮಾಡಬಾರ್ದು ಹಂಗೆ ಮಾಡ್ತಾನೆ ಈಗ. ಸೊ ಈಗೇನು ಗೊತ್ತಾ, ಒಂದು ರಿಜೆಕ್ಷನ್ ಅಷ್ಟೇ. ಇದ್ರ ಮೇಲೆ ನಾನು ಯಾವುದೇ ಹಾಕಿದ್ರೂ ಈಗ ರಿಜೆಕ್ಷನ್ ಮಾಡೋಂಗಿಲ್ಲ. ರಿಜೆಕ್ಷನ್ ಮಾಡಿದ್ರೆ ಇನ್ಸೆಂಟಿವ್ ಬರೋಲ್ಲ. ಮಾಡಿದ್ರು ಒಂದೇ, ಡ್ಯೂಟಿ ಮಾಡಿಲ್ಲ ಅಂದರೂ ಒಂದೇ. ಸೊ ಈಗ ಬೇಕು ಅಂದೇ ನೋಡಿ, ಬೇಕಾದರೆ ಇನ್ನೊಂದು ಆರ್ಡರ್ ಏನಾದರೂ ಅದೇ ಥರ ಕೊಟ್ಟರೆ ರಿಜೆಕ್ಟ್ ಮಾಡಿ ಹೋಗಲೇಬೇಕಾಗುತ್ತೆ. ನಾನು ರಿಜೆಕ್ಟ್ ಮಾಡಿಬಿಟ್ಟು ಪೋಟ್ರ್ ಗಿಟ್ರ್ ಆನ್ ಮಾಡ್ತೀನಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಬಟ್ ಬೇಕು ಅಂತ ಈ ಥರ ಆರ್ಡ್ರ್ಗಳು ಕೊಡೋದು ಏನು ಗುರು? ಹದಿನೆಂಟು ಕಿಲೋಮೀಟ್ರು ಆರ್ಡ್ರ್ ಕೊಟ್ಬಿಟ್ಟು ಬರೀ ನೂರ ಹದಿನಾಲ್ಕು ರೂಪಾಯಿ, ಅದು ಯಾವ ನ್ಯಾಯನೋ ಏನೋ ನನಗೆ ಅರ್ಥ ಆಗ್ತಾಯಿಲ್ಲ. ಅಲ್ಲ, ಅದೇನು ಮನುಷ್ಯನ ಅವನು ಇಲ್ಲೊಂದು ಏನು ಅಂತಲೇ ಗೊತ್ತಾಗ್ತಾಯಿಲ್ಲ ಗುರು. ಅದನ್ನು ಕ ಹದಿನೆಂಟು ಕಿಲೋಮೀಟ್ರಿಗೆ ಬರೀ ನೂರ ಹದಿನಾಲ್ಕು ರೂಪಾಯಿ ಅಂದರೆ ಎಷ್ಟು ಗುರು? ಅವಾಗ ಎಷ್ಟು ಬಿತ್ತು ಒಂದು ಕಿಲೋಮೀಟ್ರಿಗೆ? ಇರಿ ನೋಡೋಣ. ಹದಿನೆಂಟು ಕಿಲೋಮೀಟ್ರು ಇಂಟು ಆರು ರೂಪಾಯಿ ಅಂದರೆ ನೂರ ಏಳು ರೂಪಾಯಿ, ನೂರ ಇಪ್ಪತ್ತು ಅಲ್ಲ ಆರು ರೂಪಾಯಿ ಬಿತ್ತು, ಹತ್ತತ್ರ ಏಳು ರೂಪಾಯಿ ಬಿತ್ತು. ಓಕೆ, ಏಳು ರೂಪಾಯಿ ಅನ್ಕೊಳ್ಳೋಣ, ಹೆಚ್ಚು ಕಮ್ಮಿ ಏಳು ರೂಪಾಯಿ ಬಿತ್ತು. ಯಪ್ಪ, ಹದಿನೆಂಟು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಆರ್ಡ್ರ್ ಗಿಡ್ರ್ ಕೊಡಲಿಲ್ಲ ಅಂದರೆ ಏನು ಮಾಡೋಣ? ಯಾಕೆ ಬರ್ತಾ ಬರ್ತಾ ಸ್ವಿಗ್ಗಿ ಅವನು ಈ ಥರ ಆಗ್ತಿದ್ದಾನೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ವರ್ಸ್ಟ್ಗೆ ವರ್ಸ್ಟ್ ಕೇಸ್ ಆಗ್ತಾ ಇದ್ದಾನೆ ಸೀರಿಯಸ್ ಆಗಿ. ಏನಕ್ಕೆ ಅಂತಂದರೆ ಏನಕ್ಕೆ ಅಂತಂದರೆ ಹೆವಿ ಅಂದರೆ ಹೆವಿ ಇರಿಟೇಷನ್ ಮಾಡ್ತಾನೆ, ಹೆವಿ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ. ಏನೋ ಒಂಥರ ಡ್ಯೂಟಿ ಮಾಡೋಕ್ಕೆ ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತವನೆ, ಸಿಕ್ಕಾಪಟ್ಟೆ ತೊಂದರೆಗಳು ಮಾಡ್ತವನೆ. ಯಾಕಂತಾನೆ ಅರ್ಥನೇ ಆಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಈಗ ನೋಡಿ, ನೀವೇ ಯೋಚನೆ ಮಾಡಿ, ಹದಿನೆಂಟು ಕಿಲೋಮೀಟ್ರಿಗೆ ನೂರ ಹದಿನಾಲ್ಕು ರೂಪಾಯಿ ಅಂದರೆ ಏನು ಅರ್ಥ ಗುರು? ಅದೇ ಪೋರ್ಟ್ರಲ್ಲೋ ಬೇರೆ ಬೇರೆದ್ರಲ್ಲಿ ಯಾವುದ್ರಲ್ಲಾದರೂ ಹೋಗಿದ್ದೀನಿ ಅಂತಂದರೆ ಅದು ಬೇಜಾನಾಗುತ್ತೆ.
ಏನು ನನಗೆ ಅರ್ಥನೇ ಆಗ್ತಾ ಇಲ್ಲ. ಸ್ವಿಗ್ಗಿ ಅಂದರೆ ಅರ್ಥ ಆಗ್ತಿಲ್ಲ ಅನ್ನೋದಕ್ಕಿಂತ ಬಾಯಿಗೆ ಕೆಟ್ಟ ಕೆಟ್ಟ ಮಾತು ಬರ್ತಾ ಇದೆ. ಬೈಬೇಕೋ ಬೈಬಾರ್ದು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಇದರಲ್ಲೇ ನಾನು ಊಟ ಮಾಡೋನು, ಇದಕ್ಕೆ ಬೈಯೋದಕ್ಕೆ ಬೈಯೋದಕ್ಕೇನು ಬೈದ್ಬಿಟ್ಟಿದ್ದೀನಿ. ಆದರೂ ಥೋ ಯಪ್ಪ, ಏನು ತಲೆ ಕೆಟ್ಟೋಗ್ತಾ ಇದೆ ಇರೋ ಕಮಿಟ್ಮೆಂಟ್ಗಳಿಗೆ. ಈ ಥರ ಆದರೆ ಹೆಂಗೆ ಗುರು ಪರಿಸ್ಥಿತಿ ಅಂತ ಅಷ್ಟೇ, ಇನ್ನೇನಿಲ್ಲ. ಏನಪ್ಪ ಥೂ, ಏನು ಸ್ವಿಗ್ಗಿ ಅವನಿಗೆ ಅರ್ಥ ಆಗಬೇಕು. ಸೊ ಅವನೇ ನೀವೇ ಕಮೆಂಟ್ ಮಾಡ್ರಪ್ಪ. ಆಗಲೇ ನೋಡಿದ್ರೆ ಹಂಗೆ ಮಾಡ್ದ, ಈಗ ನೋಡಿದ್ರೆ ಹದಿನೆಂಟು ಕಿಲೋಮೀಟ್ರ್ ಆಗ್ಬಿಟ್ಟು ನೂರ ಹದಿನಾಲ್ಕು ರೂಪಾಯಿ ಕೊಡ್ತಾನೆ, ರಿಟರ್ನ್ ಎಪ್ಪತ್ತೈದು ರೂಪಾಯಿ ಅಂತ ಅನ್ಕೊಳ್ಳೋಣ. ಸರಿ ಆಯ್ತಪ್ಪ, ಜಯನಗರ್ಗೆ ಹೋಗಿ ಅಲ್ಲಿಂದ ರಿಟರ್ನ್ ಆರ್ಡ್ರ್ ಕೊಡಲಿಲ್ಲ ಅಂದರೆ ಅಕ್ಕ ಕೊಡ್ತಾನೆ ಬಿಡಿ, ಅಟ್ಲೀಸ್ಟ್ ಒಂದೂವರೆ ಆರ್ಡ್ರ್ ಆದರೂ ಕೊಟ್ಟೆ ಕೊಡ್ತಾನೆ. ಬಟ್ ಏನೇ ಆಗಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಷ್ಗೆ ಇನ್ನೇನು ಹೋಗೋಕೆ ಒನ್ ಅವರು ಬರೋಕೆ ಒನ್ ಅವರ್ ಅಂದರೆ ಎರಡು ಅವರು. ಸೊ ಪೀಕ್ ಟೈಮಿಗೆ ಮುಗ್ದೋಗ್ಬಿಡುತ್ತೆ ಹತ್ತತ್ರ. ಮತ್ತು ಬಂದು ನಾನು ಏನು ಮಾಡಲಿ ಡ್ಯೂಟಿಗಳನ್ನ? ಈಗ ನನ್ನ ಪ್ರಕಾರ ಈ ಕಂಪ್ನಿಗಳವರು ಯಾವ ಥರ ಡಿಸೈಡ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಹುಡುಗರಂತೂ ಈಗ ಸಿಕ್ಕಾಪಟ್ಟೆ ಇದ್ದಾರೆ. ಈಗ ನೋಡಿ, ನಾನು ಹೋದರೆ ನನ್ನ ಜೊತೆ ನನ್ನ ಪ್ಲೇಸ್ಗೆ ಕೆಲಸ ಮಾಡೋಕ್ಕೆ ನೂರ ನೂರೈವತ್ತು ಜನ ಬರೋಕ್ಕೆ ರೆಡಿ ಇದ್ದಾರೆ. ಸೊ ಅದಕ್ಕೆ ಇವನು ಕಂಪ್ನಿಯವ್ರುಗಳು ಈಗ ಏನು ಮಾಡ್ತಾರೆ ಅಂತಂದರೆ, not only Swiggy ಅಂತಲೇ ಅಲ್ಲ, ಸ್ವಿಗ್ಗಿ, ಝೊಮೊಟೊ, ಪೋರ್ಟರ್ ಆಗಲಿ, ರ್ಯಾಪಿಡೋ ಆಗಲಿ, ಈ ಎಲ್ಲ ಅಪ್ಲಿಕೇಶನ್ಗಳವರು ಇದೇ ಕತೆನೇ, ಇದೇ ಹಣೆಬರನೇ. ಏನಂತಂದರೆ ಬಿಡು ಇವನು ಹೋದರೆ ಇನ್ನೊಂದು ಜನ ಬರ್ತಾರೆ ಅನ್ನೋದು ಬೇಕು ಅಂತ ಈ ಥರ ಲೈಕ್ ಹೆವಿ ಪ್ರಾಬ್ಲಮ್ ಮಾಡೋದು, ಹಿಂಸೆ ಕೊಡೋದು, ಟಾರ್ಚರ್ ಮಾಡೋದು, ಹೆವಿ ಟಾರ್ಚರ್ ಆಗ್ತಿದೆ ಗುರು, ಮಾಡೋಕ್ಕಾಗ್ತಾ ಇಲ್ಲ. ಈಗ ನಾವು ಸುಮಾರು ಕಡೆ ಹೇಳ್ಕೊಂಡಿರ್ತೀವಿ, ನಾವು ಏನಕ್ಕೆ ಈ ಸ್ವಿಗ್ಗಿ ಝೊಮೊಟೊ ಇಷ್ಟು ಕಷ್ಟ ಇದ್ರು ಇಷ್ಟು ರಿಸ್ಕ್ ಇದ್ರು ಕೆಲ್ಸಕ್ಕೆ ಬರ್ತೀವಿ ಅಂದರೆ ಸಮ್ ಫ್ರೀ ಫ್ರೀಡಮ್ ಇರ್ತದೆ ಒಂಚೂರು ಒಂಚೂರು ನಮ್ಮದೇ ನಮ್ಮ ಕೆಲಸ ಬಂದರೆ ಮಾಡ್ಬೋದು, ಬೇಡ ಅಂದರೆ ಮನೆಗೆ ಹೋಗ್ಬೋದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀವಿ, ಆರಾಮಾಗಿ ಮಾಡ್ಕೊಬೋದು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾವು ಮೈಂಡ್ಸೆಟ್ ಇಟ್ಕೊಂಡು ಬಂದಿರ್ತೀವಿ. ಆದರೆ ಇಲ್ಲಿ ಬಂದಾಗ ಈ ರೀತಿ ಮಾಡಿದ್ರೆ ಯಾರಿಗೂ ಕೆಲಸ ಮಾಡೋಕ್ಕಾಗಲ್ಲ. ಮೊದಲೇ ಆರ್ಡ್ರ್ಗಳು ಕಮ್ಮಿ ಇದೆ, ಮೊದಲೇ ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಆದರೂ ಕಮಿಟ್ಮೆಂಟ್ಸ್ ಇದೆ ಅನ್ನೋದಕ್ಕೋಸ್ಕರ ಏನೋ ಕಷ್ಟಪಡೋಣ ಅನ್ನೋಂಥ ಒಂದು ಇಂಟೆನ್ಷನಿಂದ ನಾವು ಇಲ್ಲಿ ಮಾಡ್ತಾಯಿದ್ರೆ ಈ ರೀತಿ ಹಿಂಸೆ ಕೊಟ್ಟರೆ ಯಾರು ಮಾಡ್ತಾರೆ? ಏನು ಗುರು, ಒಂದ ಎರಡ ಇದೇನು ಕಣ್ಣು ಕಾಣಿಸ್ತಿಲ್ವಾ? ಇದನ್ನು ನಾವು ಈ ಟಿ ಎಲ್ಗಳಿಗೆ ಇಲ್ಲಾಂದರೆ ಮ್ಯಾನೇಜರ್ಗಳಿಗೆ ಇಲ್ಲಾಂದರೆ ಇವರು ಹೈಯರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಕ್ಕೆ ಹೋದರೆ ಪ್ರೂಫ್ ಕೊಡಿ ಅಂತಾರೆ. ಪ್ರೂಫ್ ಕೊಟ್ಟರೆ ಇದು ನಿಮ್ಗೊಬ್ರಿಗೆ ಆಗಿರೋದಲ್ವ, ಮೋಸ್ಟ್ಲಿ ಟೆಕ್ನಿಕಲ್ ಗ್ಲಿಚ್ ಆಗಿರುತ್ತೆ ಅಂತಂತಾರೆ. ಬೇರೆಯವ್ರು ಬಂದು ಕೇಳಲ್ಲ. ನಾವು ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ಏ ನೀನು ಕಂಟೆಂಟ್ಗೋಸ್ಕರ ಮಾಡ್ತಿದ್ದೀಯಾ ನೀನು ಅದಕ್ಕಂತ ಅಂತಾರೆ. ಇಲ್ಲಿ ಪ್ರಶ್ನೆ ಮಾಡಿದ್ರೆ ಯಾಕೆ ಪ್ರಶ್ನೆ ಮಾಡಿದೆ ಅಂತಾರೆ. ಬರೀ ಆಮೇಲೆ ಕಷ್ಟಪಡ್ತಿದ್ದಾರೆ ಅಂದರೆ ಕಷ್ಟಪಟ್ಕೊಂಡು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾವು ಸುಮ್ಮನೆ ಆಗ್ಬೇಕಷ್ಟೇ. ಈಗ ಹಣೆ ಬರೋಕ್ಕೆ ಹೊಣೆ ಯಾರು ಅಂದ್ಕೊಂಡು ಆಗ್ಬೇಕಷ್ಟೇ.